ಹಿಂದೂ ಧರ್ಮ ಅನ್ನುವಂಥದ್ರಲ್ಲಿ ಜೈನ, ಬುದ್ಧ ಎಲ್ಲವೂ ಅಂದ್ಕೊಂಡಿದೆ. ಹಾಗಾಗಿ ಸಂವಿಧಾನವೇ ಹೇಳಿದೆ, ಸುಪ್ರೀಂ ಕೋರ್ಟ್ ಹೇಳಿದೆ, ಹಿಂದೂ ಧರ್ಮ ಅಂದ್ರೆ ಜೈನ ಧರ್ಮ, ಬುದ್ಧ ಧರ್ಮ ಕೂಡ ಸೇರಿದೆ. ಜೈನ ಧರ್ಮ ಬೇರೆ ಅಲ್ಲ, ಹಿಂದೂ ಧರ್ಮ ಬೇರೆ ಅಲ್ಲ. ಅನೇಕ ವಿಡಿಯೋಗಳನ್ನು ಮಾಡಲಾಯಿತು, ಅನೇಕ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅಪಪ್ರಚಾರವನ್ನ ಮಾಡಲಾಯಿತು, ಹಿಂದೂ ಧಾರ್ಮಿಕ ಕ್ಷೇತ್ರವನ್ನ ಜೈನರು ಯಾಕೆ ಆಡಳಿತ ನಡೆಸಬೇಕು ಅಂತ. ಸಂವಿಧಾನ ಹೇಳಿದೆ ಸ್ವಾಮಿ, ಹಿಂದೂ ಧರ್ಮ ಅನ್ನೋದು ಜೈನ ಧರ್ಮವೂ ಕೂಡ. ಹಾಗಾಗಿ ಸಂವಿಧಾನ ಹೇಳಿದೆ, ಸುಪ್ರೀಂ ಕೋರ್ಟ್ ಹೇಳಿದೆ, ಜೈನರು ಕೂಡ ಹಿಂದೂಗಳೇ. ಹಿಂದೂ ದೇವಸ್ಥಾನವನ್ನ ಆಡಳಿತ ನಡೆಸಲಿಕ್ಕೆ ಯಾವುದೇ ಬಾಧಕ ಬ ಅಥವಾ ಯಾವುದೇ ರಿಸ್ಟ್ರಿಕ್ಷನ್ ಜೈನ ಧರ್ಮಕ್ಕಿಲ್ಲ. ಧರ್ಮಸ್ಥಳ ಕ್ಷೇತ್ರ ಕೂಡ ಜೈನ ಧರ್ಮಕ್ಕೆ ಆಚರಣೆಯನ್ನ ಮಾಡ್ತಕ್ಕಂತಹ ಪೂಜ್ಯ ಕಾವಂದರು ಅವರ ಕುಟುಂಬದವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದನ್ನ ಪ್ರಶ್ನೆ ಮಾಡುವಂತಹ ಹಕ್ಕು ನಮಗೆ ಯಾರಿಗೂ ಇಲ್ಲ. ಹಿಂದೆ ಒಂದು ಪ್ರಕರಣದಲ್ಲಿ ಇದು ಅವರ ವಂಶದಿಂದ ನಡೆಸ್ಕೊಂಡು ಬರ್ತಕ್ಕಂಥ ದೇವಸ್ಥಾನ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಮಾನ ಆಗಿದೆ ಸ್ವಾಮಿ. ಯಾರು ಕೂಡ ಎರಡನೇ ಮಾತು ಹೇಳಲಿಕ್ಕೆ ಅವಕಾಶ ಇಲ್ಲ, ಯಾಕೆಂದ್ರೆ ಕೋರ್ಟಲ್ಲಿ ತೀರ್ಮಾನ ಆಗಿದೆ. ಹಾಗಾಗಿ ಹಿಂದೂ ಸಮಾಜ ನಂಬಿರ್ತಕ್ಕಂತಹ ಧರ್ಮಸ್ಥಳ ಪುಣ್ಯಸ್ಥಳ ಹಿಂದೂಗಳ ಆಚರಣೆ ಪದ್ಧತಿಗೆ ಸೇರಿದ್ರು ಕೂಡ ಅದರ ಆಡಳಿತವನ್ನು ಅವರು ನಡೆಸಲಿಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ಹಾಗೆ ಎಲ್ಲರೂ ನಾವು ನಮ್ಮ ದೇವಸ್ಥಾನ, ನಮ್ಮ ಶ್ರದ್ಧಾ ಕೇಂದ್ರ ಅನ್ನುವಂಥಕ್ಕೆ ಯಾವ ಬಾಧಕವೂ ಇಲ್ಲ. ಇದು ಮೊಟ್ಟ ಮೊದಲನೇದಾಗಿ ನಾವೆಲ್ಲರೂ ತಿಳ್ಕೊಳ್ಬೇಕಾದಂತ ಸತ್ಯ. ಯಾಕೆಂದ್ರೆ ಅಪಪ್ರಚಾರವನ್ನ ಮಾಡಿದ್ರು, ಹಿಂದೂಗಳ ದೇವಸ್ಥಾನ ಜೈನರು ಯಾಕೆ ಆಡಳಿತ ಮಾಡಬೇಕು ಅಂತ. ಅದಕ್ಕೋಸ್ಕರ ಈ ಕ್ಲಾರಿಫಿಕೇಶನ್ ಅನ್ನ ನಾನು ಹೇಳಲೇಬೇಕಾಯ್ತು, ಅದಕ್ಕೋಸ್ಕರ ಹೇಳಿದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.